Pattadakallu Karnataka ದ ಒಂದು ಅತಿ ಪ್ರಸಿದ್ಧವಾದ ಯಾತ್ರಾ ಸ್ಥಳವಾಗಿದೆ. ಈ ಪಟ್ಟದಕಲ್ಲಿಗೆ Pattadakallu ಅಂತ ಹೆಸರು ಯಾಕೆ ಬತ್ತಂತರ, ಚಾಲುಕ್ಯರ ಎಲ್ಲ ಆಲ್ಮೋಸ್ಟ್ ಎಲ್ಲ ರಾಜರ ಪಟ್ಟಾಭಿಷೇಕ ನಡೆದಿದ್ದು ಇದೇ ಸ್ಥಳದಲ್ಲಿ ಎಂದು ಹೇಳಲಾಗುತ್ತದೆ. ಈ Pattadakallu ಮಲಪ್ರಭಾ ನದಿಯ ದಡದಲ್ಲಿ ಕಂಡುಬರುತ್ತದೆ ಮತ್ತು Pattadakallu ಯುನೆಸ್ಕೋ ಪಾರಂಪರ್ಯ ಪಟ್ಟಿಗೆ ಸೇರಿದಂಥ ಒಂದು ಸ್ಥಳವಾಗಿದೆ. ಇದು ಒಂದು ಅದ್ಭುತವಾದ ಯಾತ್ರಾ ಸ್ಥಳ ಅಂತಲೇ ಹೇಳಬಹುದು ನಾವು. ಇಲ್ಲಿ ಈ ಪಟ್ಟದಕಲ್ಲಿನಲ್ಲಿ ಅತಿ ಸೂಕ್ಷ್ಮವಾದ ಕೆತ್ತನೆಗಳು ಕಂಡುಬರುತ್ತವೆ. ಈ ಸೂಕ್ಷ್ಮವಾದ ಕೆತ್ತನೆಗಳು ಮತ್ತು ಭವ್ಯವಾದ ಮಂದಿರಗಳು ಇರುವುದರಿಂದ ಈ ಸ್ಥಾನವು ವಿಶ್ವ ಪಾರಂಪರೆ ಪಟ್ಟಿಗೆ ಸೇರಿದೆ.
ಲೋಕೇಶ್ವರ ದೇವಸ್ಥಾನ ಎಂದು ಕರೆಯಲ್ಪಡುತ್ತಿದ್ದ ವಿರೂಪಾಕ್ಷ ದೇವಸ್ಥಾನ ಪಟ್ಟದಕಲ್ಲಿನ ಅತಿದೊಡ್ಡ ದೇವಾಲಯ ಮತ್ತು ಅತ್ಯಂತ ಜನಪ್ರಿಯವಾದ ದೇವಾಲಯವಾಗಿದೆ. 8ನೇ ಶತಮಾನದಲ್ಲಿ ಪಲ್ಲವರ ವಿರುದ್ಧ ಪತಿ ಎರಡನೇ ವಿಕ್ರಮಾದಿತ್ಯ ವಿಜಯ ಸಾಧಿಸಿದ ನೆನಪಿಗಾಗಿ ಇದನ್ನು ರಾಣಿ ಲೋಕಮಹಾದೇವಿಯವರು ನಿರ್ಮಿಸಿದ್ದರು ಎಂದು ಹೇಳಲಾಗುತ್ತದೆ. ಇಡೀ ದೇವಸ್ಥಾನವು ಸಂಕೀರ್ಣವಾದ ಕೆತ್ತನೆಗಳನ್ನು ಮತ್ತು ಶಾಸನಗಳಿಂದ ಅಲಂಕರಿಸಲ್ಪಟ್ಟಿದೆ. ಈ ದೇವಾಲಯದಲ್ಲಿ ಹಿಂದೂ ದೇವರುಗಳ ಹಲವಾರು ಸುಂದರವಾದ ಶಿಲ್ಪಗಳಿದ್ದು ಅದು ಬಹಳ ಸುಂದರವಾಗಿವೆ. ಪ್ರತಿಯೊಬ್ಬರೂ ಪಲ್ಲವರ ಕಲೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಬೇಕೆಂದು ರಾಜ ವಿಕ್ರಮಾದಿತ್ಯನು ದಕ್ಷಿಣದ ವಾಸ್ತುಶಿಲ್ಪ ಮತ್ತು ಶಿಲ್ಪ ತಂಡಗಳನ್ನು ನೇಮಿಸಿಕೊಂಡಿದ್ದನು ಎಂದು ದೇವಾಲಯದಲ್ಲಿರುವ ಶಾಸನಗಳು ನಮಗೆ ತಿಳಿಸಿಕೊಡುತ್ತವೆ. ಈಗ Karnataka ಸರ್ಕಾರವು ಪ್ರತಿ ವರ್ಷ ಇಲ್ಲಿ ವಿರೂಪಾಕ್ಷ ದೇವಾಲಯದ ಕಾರ್ ಉತ್ಸವವನ್ನು ಆಯೋಜಿಸುತ್ತದೆ. ಇಂದಿಗೂ ವಿರೂಪಾಕ್ಷ ದೇವಾಲಯವು ಪೂಜಿಸಲ್ಪಡುತ್ತವೆ. ಪಟ್ಟದಕಲ್ಲಿನಲ್ಲಿ ಪೂಜಿಸಲ್ಪಡುವ ಏಕೈಕ ದೇವಸ್ಥಾನ ಅಂದರೆ ಅದು ವಿರೂಪಾಕ್ಷ ದೇವಾಲಯ. ಇನ್ನು ಜೈನ ದೇವಾಲಯ, ಇದು ಪಟ್ಟದಕಲ್ಲಿನಲ್ಲಿರುವ ಏಕೈಕ ಜೈನ ದೇವಾಲಯವಾಗಿದ್ದು ಈ ಕಟ್ಟಡದ ವಾಸ್ತುಶಿಲ್ಪದ ಶಬ್ದಕೋಶ ದ್ರಾವಿಡ. ಹಲವಾರು ಸಂಕೀರ್ಣವಾದ ಶಿಲ್ಪಕಲೆಗಳಿಂದ ಗಮನಾರ್ಹವಾಗಿರುವ ಈ ದೇವಾಲಯ 9ನೇ ಶತಮಾನಕ್ಕೆ ಹಿಂದಿನದ್ದು ಮತ್ತು ಅಪಾರವಾದ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಇನ್ನು ಕಾಶಿ ವಿಶ್ವನಾಥ ದೇವಾಲಯ. ಈ ದೇವಾಲಯವನ್ನು 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿದರು. ಈ ದೇವಾಲಯದಲ್ಲಿ ಬಳಸಲಾಗಿರುವ ವಾಸ್ತುಶಿಲ್ಪ ಶೈಲಿಯು ಪ್ರಧಾನವಾಗಿ ನಾಗರ ಶೈಲಿಯಾಗಿದೆ. ಈ ದೇವಾಲಯಗಳ ಗೋಡೆಗಳ ಮೇಲೆ ಕೆತ್ತಿದ ಹಲವಾರು ಸ್ತ್ರೀ ಪ್ರತಿಮೆಗಳು ಕೆತ್ತಿದ್ದು ಇವು ಸಾಕಷ್ಟು ಹೆಸರುವಾಸಿಯಾಗಿವೆ. ಇತಿಹಾಸದಲ್ಲಿ ಮಹತ್ವ ಪಡೆದುಕೊಂಡಿರುವ ಈ ದೇವಾಲಯಗಳ ಕೆತ್ತನೆಗಳ ಕಲಾತ್ಮಕ ನೋಡಲು ನೀವು ಪಟ್ಟದಕಲ್ಲಿಗೆ ಒಮ್ಮೆ ಭೇಟಿ ನೀಡಲೇಬೇಕು.
ಗಳಗನಾಥ ದೇವಾಲಯವು ಇದು 8ನೇ ಶತಮಾನಕ್ಕಿಂತಲೂ ಹಿಂದಿನದ್ದು. ಇದು ಪೂರ್ವಕ್ಕೆ ಮುಖ ಮಾಡಿ ತುಂಗಭದ್ರಾ ನದಿಯ ದಡದಲ್ಲಿದೆ. ಅಂಧಕಾಸುರ ಎಂಬ ರಾಕ್ಷಸನು ಕೊಲ್ಲುವ ಶಿವನ ಸೊಗಸಾದ ಶಿಲ್ಪಕಲೆ ಗಮನಾರ್ಹವಾಗಿದೆ ಈ ದೇವಾಲಯದಲ್ಲಿ. ಇದು ಸ್ಪರ್ಶಲಿಂಗ ಎಂದು ಕರೆಯಲ್ಪಡುವ ಶಿವಲಿಂಗವನ್ನು ಸಹ ಹೊಂದಿದೆ. ಕುಬೇರ ಮತ್ತು ಗಜಲಕ್ಷ್ಮಿ ಅವರ ಸಣ್ಣ ಪ್ರತಿಮೆಯನ್ನು ದೇವಾಲಯಗಳಿಗೆ ನೋಡಬಹುದು. ಇನ್ನು ಸಂಗಮೇಶ್ವರ ದೇವಾಲಯ ಬಗ್ಗೆ ಹೇಳಬೇಕಾದರೆ ಇದು ಐತಿಹಾಸಿಕ ಮಹತ್ವವನ್ನು ಹೊಂದಿದ್ದು, ಕ್ರಿಸ್ತಶಕ 733ರಲ್ಲಿ ಚಾಲುಕ್ಯರ ರಾಜ ವಿಕ್ರಮಾದಿತ್ಯ ಸತ್ಯಾಶ್ರಯ ಇದನ್ನು ಪೂರ್ಣಗೊಳಿಸಿದನು. ಸಂಗಮೇಶ್ವರ ದೇವಸ್ಥಾನ ವಿರೂಪಾಕ್ಷ ಮತ್ತು ಗಳಗನಾಥ ದೇವಾಲಯಗಳ ನಡುವೆ ಇದ್ದು, ಇದು ಮೊದಲು ವಿಜಯೇಶ್ವರ ದೇವಾಲಯ ಎಂದು ಕರೆಯಲ್ಪಡುತ್ತಿತ್ತು. ಈ ಕಟ್ಟಡವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಅನುಸರಿಸಿ ನಿರ್ಮಿಸಲಾಗಿದ್ದು, ದೇವಾಲಯವು ಅದರ ಸಂಕೀರ್ಣ ವಿನ್ಯಾಸ ಮತ್ತು ವಾಸ್ತುಶಿಲ್ಪಕ್ಕೆ ಗಮನಾರ್ಹವಾಗಿದೆ. ಇನ್ನು ಮಲ್ಲಿಕಾರ್ಜುನ ದೇವಾಲಯದ ಬಗ್ಗೆ ಹೇಳಬೇಕಾದರೆ, ವಿರೂಪಾಕ್ಷ ದೇವಾಲಯ ಮುಗಿದ ಕೂಡಲೇ ಮಲ್ಲಿಕಾರ್ಜುನ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯವು ವಿರೂಪಾಕ್ಷ ದೇವಾಲಯದ ಚಿಕ್ಕನಿ ಆವೃತ್ತಿಯಾಗಿದೆ. ಎರಡೂ ದೇವಾಲಯಗಳು ಹಲವಾರು ವಾಸ್ತುಶಿಲ್ಪದ ಹೋಲಿಕೆಯನ್ನು ಹಂಚಿಕೊಂಡಿವೆ. ಪಲ್ಲವರ ವಿರುದ್ಧ ಚಾಲುಕ್ಯರ ವಿಜಯವನ್ನು ಆಚರಿಸಲು ಇದನ್ನು ರಾಜ ವಿಕ್ರಮಾದಿತ್ಯರ ಎರಡನೇ ರಾಣಿ ತ್ರಿಲೋಕ್ಯ ಮಹಾದೇವಿ ನಿರ್ಮಿಸಿದ್ದಾರೆ. ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದ ಹಲವಾರು ಅಂಶಗಳನ್ನು ಒಳಗೊಂಡಿದೆ. 4 ಅಂತಸ್ತಿನ ಗೋಪುರ, ವೃತ್ತಾಕಾರದ ಗ್ರೀವ ಮತ್ತು ಶಿಖರವನ್ನು ಒಳಗೊಂಡಿದೆ. ಮುಖಮಂಟಪದಲ್ಲಿ ನರಸಿಂಹನು ಹಿರಣ್ಯಕಶಿಪನು ಕೊಲ್ಲುವ ಸೊಗಸಾದ ಚಿತ್ರವನ್ನು ಹೊಂದಿದೆ. ಇದು ಈ ದೇವಾಲಯದ ಸೌಂದರ್ಯವನ್ನು ಹೆಚ್ಚಿಸಿದೆ. ಪಾಪನಾಥ ದೇವಾಲಯವು 7ನೇ ಶತಮಾನಕ್ಕಿಂತಲೂ ಹಿಂದಿನದ್ದು. ಇದನ್ನು ವೇಸರ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಆರಂಭದಲ್ಲಿ ನಾಗರ ತಂತ್ರಗಳನ್ನು ಉಲ್ಲೇಖವಾಗಿ ಬಳಸಿ ನಿರ್ಮಾಣವನ್ನು ಆರಂಭಿಸಲಾಯಿತು. ಆದರೆ ನಂತರ ವಾಸ್ತುಶಿಲ್ಪಿಗಳು ದ್ರಾವಿಡ ಶೈಲಿಯನ್ನು ಬಳಸಿದ್ದಾರೆ. ಹೀಗೆ ದೇವಾಲಯವು ಎರಡರ ಅಂಶಗಳನ್ನು ಒಳಗೊಂಡಿವೆ. ಸೀಲಿಂಗ್ ಅನ್ನು ಶಿವಪಾರ್ವತಿ, ವಿಷ್ಣುವಿನಂತಹ ಗಂಧರ್ವರ ಚಿತ್ರದಿಂದ ಅಲಂಕರಿಸಲಾಗಿದೆ. ರಾಮಾಯಣ ಮತ್ತು ಮಹಾಭಾರತದ ದೃಶ್ಯಗಳನ್ನು ದೇವಾಲಯದಾದ್ಯಂತ ಹಲವಾರು ಕೆತ್ತನೆಗಳಲ್ಲಿ ಚಿತ್ರಿಸಲಾಗಿದೆ. ದೇವಾಲಯದ ಸೌಂದರ್ಯವನ್ನು ನೋಡಿದರೆ ಕುಶಲಕರ್ಮಿಗಳ ಪರಿಣಿತಿಯು ಸ್ಪಷ್ಟವಾಗಿ ಗೊತ್ತಾಗುತ್ತದೆ. ಕಲಾ ಮತ್ತು ಇತಿಹಾಸ ಆಸಕ್ತರು ಪ್ರತಿ ವರ್ಷ ಈ ಸ್ಮಾರಕಕ್ಕೆ ಭೇಟಿ ನೀಡುತ್ತಾರೆ. ಅಕ್ಟೋಬರಿಂದ ಮಾರ್ಚ್ವರೆಗೆ Pattadakallu ಗೆ ಭೇಟಿ ನೀಡುವುದು ಉತ್ತಮ ಸಮಯ ಎಂದು ಹೇಳಬಹುದಾಗಿದೆ. ಇದಿಷ್ಟು Pattadakallu ಇನ ಬಗ್ಗೆ ಇರುವಂಥ ಒಂದಿಷ್ಟು ಮಾಹಿತಿ. ಧನ್ಯವಾದಗಳು.